ಹಾಯ್ ಸ್ನೇಹಿತರೆ, welcome back to Charan spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಿಳಿಸಿಕೊಡ್ತಿದ್ದೀನಿ ಸ್ನೇಹಿತರೆ. ರೋಗ ರುಜಿನಗಳಿಗೆ powerful mantra ಅಂತ ಹೇಳಬಹುದು. ಈ ಮಂತ್ರವನ್ನು ಯಾವಾಗ ಪಠಿಸಬೇಕು, ಮಂತ್ರ ಯಾವುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈ ಮಂತ್ರದ ಬಗ್ಗೆ ನಿಮಗೆ ಪ್ರಯೋಜನಗಳ ಬಗ್ಗೆ ತಿಳಿಯಬೇಕೆಂದರೆ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದ ಹಾಗೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ವಿಷ್ಣು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮಗೆ ಪ್ರತಿಯೊಬ್ಬರಿಗೂ ಕೂಡ ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯ ಜಂಜಾಟ ಅಥವಾ ಜೀವನದಲ್ಲಿ ಸಂಕಟ, ವ್ಯಥೆ ಎನ್ನುವುದು ಇದ್ದದ್ದೇ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಂಕಟಗಳು, ಆಲೋಚನೆಗಳು, ತೊಂದರೆಗಳು ಇದ್ದೇ ಇರುತ್ತವೆ. ಎಷ್ಟೋ ಜನ ಹೇಳಿಕೊಳ್ಳುತ್ತಾರೆ, ಇನ್ನೆಷ್ಟೋ ಜನ ಹೇಳಿಕೊಳ್ಳುವುದಿಲ್ಲ. ಹೇಳಿಕೊಂಡರೆ ಏನಾದರೂ ಅನ್ನುತ್ತಾರೆ ಎನ್ನುವ ಅನುಮಾನ, ಅಥವಾ ನಮ್ಮನ್ನು ನೋಡಿ ಆಡಿಕೊಳ್ಳುತ್ತಾರೆ ಎನ್ನುವ ಅವ ಅನುಮಾನ, ಅಥವಾ ನನಗೆ ಎಲ್ಲಾದರೂ ಅಪಮಾನ ಆಗುತ್ತದೆ ಎನ್ನುವ ಹಿತದೃಷ್ಟಿಯಿಂದ, ಅಥವಾ ಯಾವುದೇ ಒಂದು ಕೆಟ್ಟ ಘಟನೆಗಳು ನಮ್ಮ ಜೀವನದಲ್ಲಿ ನಡೆಯಬಾರದು ಎನ್ನುವುದಕ್ಕಾಗಿ ಯಾರಲ್ಲೂ ಕೂಡ ಏನನ್ನು ಹೇಳಿಕೊಳ್ಳದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಇನ್ನು ಎಷ್ಟೋ ಹಾಸ್ಪಿಟ್ಲ್ಗಳನ್ನು ಸುತ್ತಿದರೂ ಕೂಡ ನಮಗಿರುವಂತಹ ರೋಗ ರುಜಿನಗಳು ವಾಸಿಯಾಗುವುದಿಲ್ಲ. ಎಷ್ಟೇ ದೇವರುಗಳನ್ನು ಸುತ್ತಿ ಬಂದರೂ ಕೂಡ ರೋಗ ಯಾವುದು ಎನ್ನುವುದು ತಿಳಿಯುವುದಿಲ್ಲ. ಎಷ್ಟೋ ಸಾರಿ ವೈದ್ಯರಿಗೂ ಕೂಡ ನಮ್ಮ ರೋಗಗಳು ಯಾವುದು ಎನ್ನುವುದನ್ನು ದೃಢಪಡಿಸಲು ಸಾಧ್ಯವಾಗುವುದಿಲ್ಲ. ಎಂಥದ್ದೇ ರೋಗವಿರಲಿ ಸ್ನೇಹಿತರೆ, ಎಲ್ಲ ರೋಗಗಳಿಗೂ ಈ ಮಂತ್ರ ರಾಮಬಾಣ ಸ್ನೇಹಿತರೆ. ನೀವು ಎಲ್ಲ ದೇವಸ್ಥಾನ ಅಥವಾ ಪಂಡಿತರುಗಳನ್ನು ಅಥವಾ ಪುರೋಹಿತರುಗಳನ್ನು ಸುತ್ತಿ ಸಾಕಾಗಿದ್ದರೆ ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಏಳಿಗೆ ಕಾಣುತ್ತೀರಾ ಹಾಗೂ ನಿಮ್ಮ ಶರೀರದಲ್ಲಿ ಲಾಭಗಳ ಹಾಗೂ ಪ್ರಯೋಜನಗಳನ್ನು ಕಾಣುತ್ತಾ ಹೋಗುತ್ತೀರಾ. ಸ್ನೇಹಿತರೆ, ಎಷ್ಟೋ ಜನ ಈಗಿನ ಕಾಲದಲ್ಲಿ ಆರೋಗ್ಯದ ಸ್ಥಿತಿಯಿಂದ ಮನೆಯಲ್ಲಿ ಮಲಗಿರುವುದು ಅಥವಾ ಆಸ್ಪತ್ರೆಯಲ್ಲಿ ಮಲಗಿರುವುದು ನೋಡುತ್ತೀವಿ. ನಮ್ಮ ಅಕ್ಕಪಕ್ಕದ ಮನೆಯವರಾಗಲಿ ಅಥವಾ ನಮ್ಮ ಸ್ನೇಹಿತರಾಗಲಿ ಅಥವಾ ನಮ್ಮ ಕುಟುಂಬದವರಾಗಲಿ ಅಥವಾ ನಮ್ಮ ಬಂಧು ಬಾಂಧವರಾಗಲಿ, ಯಾರಿಗೆ ಏನೇ ತೊಂದರೆಗಳಿದ್ದರೂ ಅಥವಾ ನಿಮಗೆ ಆಗಲಿ ಸ್ನೇಹಿತರೆ, ಯಾವುದೇ ರೋಗವಿರಲಿ ಅಥವಾ ಹೃದಯ ಸಂಬಂಧ ಕಾಯಿಲೆ ಅಥವಾ ಕಿಡ್ನಿ ವೈಫಲ್ಯ ಹಾಗೂ ಜ್ವರ, ಚಳಿ, ಎಂಥದ್ದೇ ಸಮಸ್ಯೆ ಇರಲಿ ಸ್ನೇಹಿತರೆ, ಇಂಥದ್ದೇ ರೋಗ ಅಂತ ಏನೂ ಇಲ್ಲ. ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ಖಂಡಿತ ನಿಮ್ಮ ಜೀವನದಲ್ಲಿ ಯಾವ ರೋಗ ರುಜಿನಗಳು ಕೂಡ ಹತ್ತಿರ ಬರುವುದಿಲ್ಲ.
ಇನ್ನು ಈ ಮಂತ್ರವನ್ನು ಪಠಿಸುವ ವಿಧಾನ ಯಾವುದು ಹಾಗೂ ಈ ಮಂತ್ರ ಯಾವುದು ಎನ್ನುವ ಕುತೂಹಲ ನಿಮಗೆ ಕಾಡುತ್ತಿರಬಹುದು. ಖಂಡಿತ ಸ್ನೇಹಿತರೆ, ತಿಳಿಸಿಕೊಡುತ್ತೀನಿ. ಆ ಮಂತ್ರ ತುಂಬಾ ಪವರ್ಫುಲ್ ಮಂತ್ರ. ಮಂತ್ರ ಸ್ವಲ್ಪ ಉದ್ದವಾಗಿದೆ ಹಾಗೂ ಅದರ ಕೆಲಸ ಕೂಡ ಅಷ್ಟೇ ಅತಿ ಶೀಘ್ರವಾಗಿದೆ ಸ್ನೇಹಿತರೆ. ಸಾಕ್ಷಾತ್ ನಾರಾಯಣನನ್ನು ಪೂಜಿಸುವಂತಹ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಇರುವಂತಹ ಎಲ್ಲ ರೋಗ ಬಾಧೆಗಳು ಹಾಗೂ ಶರೀರದಲ್ಲಿ ಯಾವ ದುಷ್ಟಶಕ್ತಿಗಳಿದ್ದರೂ ಕೂಡ ಈ ಮಂತ್ರ ತೆಗೆದುಹಾಕುತ್ತದೆ. ಈ ಮಂತ್ರವನ್ನು ಪ್ರತಿನಿತ್ಯ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಐದು ಮೂವತ್ತರೊಳಗೆ ಪಠಿಸಬೇಕು ಸ್ನೇಹಿತರೆ. ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಖಂಡಿತ ನಿಮ್ಮ ಶರೀರ ಹಗುರವಾಗುತ್ತದೆ. ಯಾವುದೇ ಕಾಯಿಲೆಗಳಿದ್ದರೂ ನೀವು ಎಲ್ಲಿ ಸುತ್ತಿ ಬಂದರೂ ಗುಣವಾಗದಂತಹ ಕಾಯಿಲೆಗಳು ಈ ಮಂತ್ರಶಕ್ತಿಯಿಂದ ಗುಣ ಆಗುತ್ತದೆ ಎಂದರೆ ನೀವು ಅಚ್ಚರಿ ಪಡುತ್ತೀರಾ. ಖಂಡಿತ ಸ್ನೇಹಿತರೆ, ಎಲ್ಲರಿಗೂ ಅನ್ನಿಸಬಹುದು, ಯಾವ ವೈದ್ಯರಲ್ಲೂ ಉಳಿಸಲಿಕ್ಕೆ ಆಗುವುದಿಲ್ಲ ಅಥವಾ ದೇವರುಗಳಿಗೆ ಹೋಗಿ ಬಂದರೂ ಕಾಯಿಲೆ ಗುಣ ಆಗುತ್ತಿಲ್ಲ, ಅಂಥದ್ರಲ್ಲಿ ಈ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆಯಾ ಎನ್ನುವ ಅನುಮಾನ ಪ್ರತಿಯೊಬ್ಬರಿಗೂ ಬರುವುದು ಸಹಜ. ಅದೇ ರೀತಿ ನಿಮಗೂ ಕೂಡ ಅನುಮಾನ ಬರಬಹುದು. ಖಂಡಿತ ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ, ನಿಮಗೆ ಅದರ ಫಲಿತಾಂಶ ಸಿಗುತ್ತಾ ಹೋಗುತ್ತದೆ. ನಾವು ಯಾವುದೇ ಕೆಲಸವನ್ನು ಮಾಡುವ ಮೊದಲು ಅನುಮಾನವನ್ನು ಇಟ್ಟುಕೊಂಡು ಕೆಲಸ ಮಾಡಿದರೆ ಖಂಡಿತ ಆ ಕೆಲಸದಲ್ಲಿ ಒಳ್ಳೆಯ ರೀತಿಯ ಫಲಿತಾಂಶವನ್ನು ಕಾಣಲು ಸಾಧ್ಯವಿಲ್ಲ. ನಾವು ಒಳ್ಳೆಯ ರೀತಿಯ ಫಲಿತಾಂಶವನ್ನು ಕಾಣಬೇಕು ಎಂದರೆ ನಮಗೆ ಮೊದಲು ನಂಬಿಕೆ ಹಾಗೂ ದೃಢವಾದ ನಂಬಿಕೆ, ಹೆಚ್ಚಿನ ಗೌರವ. ಯಾವುದೇ ಕೆಲಸವಾಗಲಿ ಅಥವಾ ಮಂತ್ರವಾಗಲಿ ಪಠಿಸುವಾಗ ನಂಬಿಕೆ ಮತ್ತು ದೃಢವಾದ ಗೌರವ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಇಲ್ಲಿ ಯಾರನ್ನು ಕೂಡ ಪ್ರಚೋದನೆ ಮಾಡುವ ಉದ್ದೇಶ ನನ್ ನನ್ನದಲ್ಲ, ನಿಮಗೆ ಬಲವಂತ ಕೂಡ ಮಾಡುತ್ತಿಲ್ಲ. ನಿಮಗೆ ಇಚ್ಛೆ ಇದ್ದರೆ ಈ ಮಂತ್ರಗಳನ್ನು ಪಠಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಏಳಿಗೆ ಕಾಣುತ್ತೀರಾ. ಇನ್ನು ನಮಗೆ ಪಠಿಸಲು ಬರುವುದಿಲ್ಲ, ಏನು ಮಾಡಬೇಕು ಎಂದರೆ ಪ್ರತಿನಿತ್ಯ ನೂರ ಎಂಟು ಬಾರಿ ಬರೆಯುತ್ತಾ ಕೂಡ ಬರಬಹುದು ಸ್ನೇಹಿತರೆ. ಯಾವುದೇ ಮಂತ್ರವಾಗಲಿ ಪಠಿಸಲು ಬರದೇ ಇದ್ದವರು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಬರೆಯುತ್ತಾ ಬಂದರೂ ಕೂಡ ಈ ಮಂತ್ರ ಕಾರ್ಯ ಮಾಡುತ್ತದೆ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೂರ ಎಂಟು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಈ ರೀತಿ ಶಕ್ತಿಗನುಸಾರ ಪಠಿಸಬೇಕು. ಇನ್ನು ಮಂತ್ರ ಯಾವುದು ಎನ್ನುವ ಕುತೂಹಲ ನಿಮಗಿರಬಹುದು. ಈ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಿಯೇ ಅಮೃತ ಕಲಶ ಹಸ್ತಾಯ ಸರ್ವ ಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯ ಪತಹೇ ತ್ರೈಲೋಕ್ಯ ನಿಧಿಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಿಯೇ ಅಮೃತ ಕಲಶ ಹಸ್ತಾಯ ಸರ್ವ ಭಯ ವಿನಾಶಾಯ ಸರ್ವ ರೋಗ ನಿವಾರಣಾಯ ತ್ರೈಲೋಕ್ಯಪತಹೇ ತ್ರೈಲೋಕ್ಯ ನಿಧಿಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣಾಯ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಏಳಿಗೆ ಹಾಗೂ ನಿಮ್ಮ ಆರೋಗ್ಯ ಸಂಬಂಧಿಸಿದಂತಹ ಕಾಯಿಲೆ ಯಾವುದೇ ಇದ್ದರೂ ಕೂಡ ಗುಣ ಕಾಣುತ್ತೀರಾ. ಅನುಮಾನ ಇಟ್ಟುಕೊಂಡು ಯಾವುದೇ ಕೆಲಸವನ್ನು ಮಾಡಬೇಡಿ ಸ್ನೇಹಿತರೆ. ಇಂಥದ್ದೇ ರೋಗ ಅಂತ ಯಾವುದೂ ಇಲ್ಲ. ಯಾವುದೇ ರೋಗವಿರಲಿ, ನಿಮಗೆ ಆರೋಗ್ಯ ಸಮಸ್ಯೆ ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಎಲ್ಲ ರೋಗಗಳಿಗೂ ಇದು ರಾಮಬಾಣ mantra ಅಂತ ಹೇಳಬಹುದು ಸ್ನೇಹಿತರೆ. ನಾವು ಅನುಮಾನದಿಂದ ಯಾವುದೇ ಕೆಲಸವನ್ನು ಮಾಡಿದರೂ ಅದರಿಂದ ಫಲಿತಾಂಶ ಪಡೆಯಲು ಸಾಧ್ಯವಿಲ್ಲ. ನಿಮಗೆ ನಂಬಿಕೆ ಇದ್ದರೆ ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ. ನಿಮಗೆ ಬರೀ ನಲವತ್ತೆಂಟು ದಿನದ ಒಳಗೆ ಇದರ ಫಲಿತಾಂಶ ಕಾಣಸಿಗುತ್ತದೆ ಸ್ನೇಹಿತರೆ. ನಿಮ್ಮ ಸ್ನೇಹಿತರು ಕೂಡ ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ಅಥವಾ ನಿಮ್ಮ ಬಂಧು ಬಾಂಧವರಿಗೆ ಯಾರಿಗಾದರೂ ಕೂಡ ಯಾವುದೇ ಸಮಸ್ಯೆಗಳಿದ್ದರೂ ಈ ಮಂತ್ರವನ್ನು ಪಠಿಸಲು ತಿಳಿಸಿ ಸ್ನೇಹಿತರೆ. ಪಠಿಸಲು ಸಾಧ್ಯವಿಲ್ಲದಿದ್ದರೆ ಈ ಮಂತ್ರವನ್ನು ಬರೆಯಲು ಕೂಡ ಹೇಳಬಹುದು. ನೂರ ಎಂಟು ಬಾರಿ ಬರೆದರೆ ತುಂಬ ಒಳ್ಳೆಯದು. ಯಾವುದೇ ಮಂತ್ರಗಳನ್ನಾಗಲಿ ನಾವು ಶಕ್ತಿಗನುಸಾರ ಪಠಿಸುತ್ತೀವಿ. ಆದರೆ ಎಂಥದ್ದೇ ಮಂತ್ರವಾಗಲಿ ನಾವು ನೂರ ಎಂಟು ಸಾರಿ ಪಠಿಸಿದರೆ ಖಂಡಿತ ಅದರ ಫಲಿತಾಂಶ ಅತಿ ಶೀಘ್ರವಾಗಿ ಲಭಿಸುತ್ತದೆ ಸ್ನೇಹಿತರೆ. ಈ ಮಂತ್ರಗಳನ್ನು ಸಿದ್ಧಿ ಕೂಡ ಮಾಡಿಕೊಳ್ಳಬಹುದು. ಆದರೆ ಮಂತ್ರಗಳನ್ನು ಉಚ್ಚಾರಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ಮಂತ್ರದಲ್ಲಿ ತಪ್ಪು ತಪ್ಪಾದಂತಹ ಉಚ್ಚಾರಣೆ ಬರಬಾರದು. ನಿಮಗೆ ಬಾಯಿಗೆ ಅಚ್ಚುಕಟ್ಟಾಗಿ ಉಚ್ಚಾರಣೆ ಬರುವವರೆಗೂ ಯಾವುದೇ ಮಂತ್ರಗಳನ್ನಾಗಲಿ ದೇವರ ವಿಗ್ರಹ ಅಥವಾ ಫೋಟೋ ಮುಂದೆ ಪಠಣೆ ಮಾಡಬಾರದು. ಇನ್ನು ಈ ಮಂತ್ರವನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾರಾಯಣ ಅವರ ಫೋಟೋ ಅಥವಾ ವಿಗ್ರಹವಿದ್ದರೆ ವಿಗ್ರಹದ ಮುಂದೆ ಅಥವಾ ಫೋಟೋ ಮುಂದೆ, ಫೋಟೋ ವಿಗ್ರಹ ಇಲ್ಲದಿದ್ದರೆ ಪ್ರತ್ಯೇಕವಾಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿಕೊಂಡು ವಿಷ್ಣು, ನಾರಾಯಣ ಎಂದರೆ ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿ ಅವರ ಫೋಟೋಗಳನ್ನು ಇಟ್ಟುಕೊಂಡು ಅವರ ಫೋಟೋ ಮುಂದೆ ಕೂಡ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬರಬಹುದು. ಫೋಟೋ ವಿಗ್ರಹ ಇಲ್ಲದಿದ್ದರೆ ನಾನು ಮೊದಲೇ ತಿಳಿಸಿದಂತೆ ಒಂದು ಪ್ರತ್ಯೇಕವಾದ ತುಪ್ಪದ ದೀಪವನ್ನು ಹಚ್ಚಿಕೊಂಡು ಅದರಲ್ಲಿ ಸ್ವಾಮಿಯನ್ನು ಆಹ್ವಾನ ಮಾಡಿಕೊಂಡು ಅವನಿಗೆ ನೈವೇದ್ಯ ಹಾಗೂ ಪುಷ್ಪಗಳಿಂದ ಅರ್ಚನೆಯನ್ನು ಮಾಡಿ ಧೂಪ ದೀಪಗಳನ್ನು ಹಾಕಿ ಪೂಜೆ ಮಾಡಿ ಈ ಮಂತ್ರ ಪಠಣೆ ಮಾಡುತ್ತಾ ಬನ್ನಿ ಸ್ನೇಹಿತರೆ. ನಿಮಗಿರುವಂತಹ ರೋಗಗಳು ಖಂಡಿತ ಯಾವುದೇ ರೋಗಗಳು ಹತ್ತಿರ ಬರದ ಹಾಗೆ ಈ mantra ಕೈ ಹಿಡಿದು ಕಾಪಾಡುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.